ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಹಚ್ಚುವಂಥ ಅಖಂಡ ದೀಪದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಖಂಡ ದೀಪದ ಒಳಗಡೆ ಈ ಒಂದೇ ಒಂದು ವಸ್ತು ಹಾಕೋದ್ರಿಂದ ನಿಮ್ಮ ಅಸಾಧ್ಯವಾದ ಕೆಲಸನೂ ಕೂಡ ಸಾಧ್ಯ ಆಗಿ ಕೂಡು ಬರುತ್ತೆ. ಬನ್ನಿ ಇವಾಗ ಅಖಂಡ ದೀಪ ಅಂದರೆ ಏನು, ಅಖಂಡ ದೀಪದ ಮಹತ್ವ ಆದರೂ ಏನು, ಮತ್ತು ಅಖಂಡ ದೀಪವನ್ನು ಮನೆಯಲ್ಲಿ ಯಾವ ರೀತಿ ನಾವು ಹಚ್ಚಬೇಕು, ಯಾವ ರೀತಿ ನಿಯಮಗಳನ್ನು ಪಾಲಿಸಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಅಖಂಡ ದೀಪ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಖಂಡ ದೀಪ ಅಂದರೆ ಒಂದೇ ಉರಿಯುವ ದೀಪ ಅಥವಾ ನಂದಾ ದೀಪ ಅಂತ. ಈ ಒಂದು ಅಖಂಡ ದೀಪವನ್ನು 9 ದಿನಗಳ ನವರಾತ್ರಿ ಹಬ್ಬದಲ್ಲಿ ಈ ಪವಿತ್ರ ಸಂದರ್ಭಗಳಲ್ಲಿ ಹಚ್ಚುವಂಥ ದೀಪ ಆಗಿರೋದು. ನವರಾತ್ರಿಯ 9 ದಿನಗಳ ಕಾಲ ನಿರಂತರವಾಗಿ ಉರಿಯುವಂತೆ ಹಚ್ಚುವಂಥ ದೀಪ. ಈ ಒಂದು ಅಖಂಡ ದೀಪವನ್ನು 9 ದಿನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆಗಲ್ಲ ಅಂತ ಅನ್ನೋರು 3 ದಿನ, 5 ದಿನ, 9 ದಿನ ಹಚ್ಬೋದು. ನಿಮ್ಮ ನಿಮ್ಮ ಅನುಕೂಲಗಳನ್ನು ಮತ್ತು ಮಂತ್ಲಿ ಪ್ರಾಬ್ಲಮ್ಸ್ನ ನೋಡ್ಕೊಂಬಿಟ್ಟು ನೀವು ಮಾಡ್ಕೋಬೋದು. ಇನ್ನು ಸ್ಟಾರ್ಟಿಂಗ್ನಲ್ಲೇ ಪೀರಿಯಡ್ ಸ್ಟೇಟ್ ಇದ್ದರೆ ಅದನ್ನು ಮುಗಿಸ್ಕೊಂಡು ಆಮೇಲೆ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಡೇಟೆಲ್ಲ ಮುಗಿಸ್ಕೊಂಬಿಟ್ಟು ಕೊನೆಯಲ್ಲಿ 3 ದಿನ ಬೇಕಾದರೂ ನೀವು ಮಾಡ್ಬೋದು. ಮೊದಲ 3 ದಿನ, ಮಧ್ಯದ 3 ದಿನ ಅಥವಾ ಕೊನೆಯ 3 ದಿನ, ಈ ರೀತಿ ನೀವು ಪ್ಲ್ಯಾನ್ ಮಾಡ್ಕೊಂಬಿಟ್ಟು ನೀವು ಮಾಡ್ಬೋದು. ಇನ್ನು ಆರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ಈ ಥರದ್ದೆಲ್ಲ ನೋಡ್ಕೊಂಬಿಟ್ಟು ನೀವು ಈ ದೀಪವನ್ನು ಹಚ್ಬೋದು. ಆತುರ ಪಟ್ಬಿಟ್ಟು ಶುರು ಮಾಡೋದು, ಆಮೇಲೆ ಏನೋ ಆಗೋಯ್ತು, ಏನು ಮಾಡೋದು, ಇದಕ್ಕೆ ಪರಿಹಾರ ಏನು ಅಂತ ಅಂದರೆ ಅದು ಕಷ್ಟ ಆಗುತ್ತೆ ಹೇಳೋದಕ್ಕೂ ಕೂಡ. ಅದಕ್ಕೋಸ್ಕರ ಎಲ್ಲನೂ ಕೂಡ ಯೋಚನೆ ಮಾಡಿಬಿಟ್ಟು ನೀವು ಈ ದೀಪವನ್ನು ಹಚ್ಚಿ. ಇನ್ನು ಈ ದೀಪ ಹಚ್ಚೋದ್ರಿಂದ ನಮಗೆ ಏನೆಲ್ಲ ಫಲಗಳು ನಮಗೆ ಸಿಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಅಖಂಡ ದೀಪ ಜ್ಯೋತಿ ಸ್ವರೂಪಳಾದ ದುರ್ಗೆಯನ್ನು ಪ್ರತಿನಿಧಿಸುತ್ತೆ. ಈ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ದುರ್ಗೆಯ ಅನುಗ್ರಹ ಇರುತ್ತೆ ಮತ್ತು ದರಿದ್ರತನ ನಾಶ ಆಗುತ್ತೆ, ಯಶಸ್ಸು ನಮಗೆ ಸಿಗುತ್ತೆ. ನಮಗೆ ಸೂರ್ಯನ ಬೆಳಕು ಹೇಗೆ ಅಂಧಕಾರವನ್ನು ನಾಶ ಮಾಡುವಂತೆ ಮಾಡುತ್ತೋ, ದೇವಿಯ ಮುಂದೆ ಹಚ್ಚಿದ ಈ ದೀಪ ನಮ್ಮ ಅಂತರಂಗವನ್ನು ಬೆಳಗಿಸ್ಬಿಟ್ಟು ಶುಭವನ್ನು ತರುತ್ತೆ. ಅಖಂಡ ದೀಪವನ್ನು ಹಚ್ಚೋದ್ರಿಂದ ಕಾರ್ಯಜಯ ಪ್ರಾಪ್ತಿಯಾಗುತ್ತೆ. ಬನ್ನಿ ಇವಾಗ ಈ ದೀಪವನ್ನು ಯಾವ ದಿನದಿಂದ ಹಚ್ಚಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಇನ್ನು ಮನೆಯಲ್ಲಿ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಶುರು ಮಾಡಬೇಕು. ಸೋಮವಾರ ಬೆಳಗ್ಗೆ ಕಳಶ ಇಡೋದಾದರೆ ಅವಾಗಲೇ ಅಖಂಡ ದೀಪವನ್ನು ಹಚ್ಚಬೇಕು. ಅಥವಾ ಸಂಜೆಗೆ ಈ ದೀಪವನ್ನು ಹಚ್ತೀರಾ ಅಂತ ಅಂದರೆ ಆವಾಗಲೇ ಕಳಶ ಇಟ್ಬಿಟ್ಟು ಆಗಲೇ ಅಖಂಡ ದೀಪವನ್ನು ಇಡಬೇಕು. ಒಟ್ಟಿನಲ್ಲಿ ಯಾವಾಗ ಘಟಸ್ಥಾಪನೆ ಅಂದರೆ ಕಳಶ ಸ್ಥಾಪನೆ ಮಾಡ್ತೀರೋ ಆವಾಗಲೇ ಅಖಂಡ ದೀಪವನ್ನು ಕೂಡ ಹಚ್ಚಬೇಕು.
ಇನ್ನು 9 ದಿನಗಳು ಕೂಡ ಕಂಪ್ಲೀಟ್ ಆಗಿ ಹಗಲು ರಾತ್ರಿ ಈ ದೀಪ ಉರಿತಾನೆ ಇರಬೇಕು. ಅದಕ್ಕೆ ಸ್ವಲ್ಪ ದೊಡ್ಡ ದೀಪನೇ ನೀವು ನೋಡಿಬಿಟ್ಟು ಹಚ್ಕೋಬೇಕಾಗುತ್ತೆ. ಬೆಳ್ಳಿ, ಹಿತ್ತಾಳೆ ಅಥವಾ ಮಣ್ಣಿನ ದೀಪವನ್ನು ಹಚ್ಬೋದು. ಇನ್ನು ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ, ಇದನ್ನೆಲ್ಲ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಕೂಡ ಎಲ್ಲ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲೂ ಕೂಡ ಅಖಂಡ ದೀಪವನ್ನು ಹಚ್ಚಿರ್ತಾರೆ. ಅಲ್ಲಿಗೆ ನೀವು ಎಣ್ಣೆನ ತೊಗೊಂಡೋಗ್ಬಿಟ್ಟು ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ಎಷ್ಟಾಗುತ್ತೋ ಅಷ್ಟು ತೊಗೊಂಡೋಗಿ ಕೊಡ್ಬೋದು. ಒಂದು ಚಿಕ್ಕ ಗ್ಲಾಸ್ನಲ್ಲೂ ಕೂಡ ತೊಗೊಂಡೋಗಿ ಕೊಡ್ಬೋದು. 1/4 kg, ಅರ್ಧ kg, 1 kg ನಿಮ್ಮ ಶಕ್ತಿಗೆ ಅನುಸಾರ ಎಷ್ಟು ಆಗುತ್ತೋ ಅಷ್ಟು ನೀವು ಎಣ್ಣೆ ಆದರೂ ಸರಿ ಅಥವಾ ತುಪ್ಪ ಆದರೂ ಸರಿ ನೀವು ತೊಗೊಂಡೋಗಿ ಕೊಡ್ಬೋದು. ಎಣ್ಣೆ ಅಂತ ಬಂದಾಗ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಇದನ್ನು ಕೂಡ ಕೊಡ್ಬೋದು. ಇನ್ನು ತುಪ್ಪ ಅಂತೂ ಅದು ಯಾವುದಾದ್ರೂ ಬೇಕಾದರೂ ನೀವು ಕೊಡ್ಬೋದು. ಈ ಥರನೂ ಕೂಡ ನೀವು ಕೊಟ್ಬಿಟ್ಟು ಮಾಡ್ಬೋದು. ಈ ರೀತಿ ತುಂಬಾ ಜನ ಈ ಥರ ಮಾಡ್ತಾರೆ. ಅಲ್ಲಿ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ದೊಡ್ಡ ದೀಪ ಹಚ್ಚಿರ್ತಾರೆ, ಅಂದರೆ ಅಖಂಡ ದೀಪವನ್ನು ಹಚ್ಚಿರ್ತಾರೆ. ಅವರು ಅವ್ರ ಕೈಯಾರೆ ದೇವಿಗೆ ಎಣ್ಣೆನ ಹಾಕ್ಬಿಟ್ಟು ದೇವಿನ ಪ್ರಾರ್ಥನೆ ಮಾಡಿಕೊಂಡು ಬರ್ತಾರೆ. ಪ್ರತಿದಿನ ಬೇಕಿದ್ರೂ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ದಿನ ಬೇಕಿದ್ರೂ ನೀವು ತೊಗೊಂಡೋಗಿ ಕೊಡ್ಬೋದು. ಕೆಲವು ಸಾಂಪ್ರದಾಯಿಕ ಮನೆಗಳಲ್ಲೂ ಕೂಡ ಎರಡೂ ಸಮಯ, ಅಂದರೆ ಬೆಳಗ್ಗೆ ಮತ್ತು ಸಂಜೆ, ಈ ಎರಡೂ ಸಮಯದಲ್ಲೂ ದೀಪ ಹಚ್ಚುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಮನೆಯಲ್ಲಿ ನಂದಾ ದೀಪನೇ ಹಚ್ಚಿರ್ತಾರೆ. ನಮಗೆ ದೀಪ ಎಂದಾಕ್ಷಣ ಮನಸ್ಸಿನಲ್ಲಿ ಒಂದು ಬೆಳಕಿನ ಸಂಚಲನ ಉಂಟಾಗುತ್ತೆ. ಏಕೆಂದರೆ ಅದರಲ್ಲಿರುವ ಪೂಜೆ ಭಾವನೆಯೂ ಹೌದು, ಮತ್ತು ಆ ದೀಪ ಅಂಧಕಾರವನ್ನು ದೂರ ಮಾಡುತ್ತೆ. ನಂದಾ ದೀಪ ಅಂದರೆ ನಂದದ್ದೇ ಇರುವ ದೀಪ ಎಂದರ್ಥ, ಅಥವಾ ನಿರಂತರವಾಗಿ ಬೆಳಗುತ್ತಾ ಇರುವ ದೀಪ ಎಂದರ್ಥ. ಅಖಂಡ ದೀಪ ಅಂದರೆ ಒಂದೇ ಒಂದು ದೀಪನ ಹಚ್ಚಬೇಕು. ಆ ದೀಪ ನೀವು ಎಷ್ಟು ದಿನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟೂ ದಿನಗಳು ಕೂಡ ಅದು ಶಾಂತವಾಗದೇ ಇರೋ ರೀತಿಲಿ ನೀವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಅದು ಉರಿತಾನೆ ಇರಬೇಕು, ಅದನ್ನು ನೋಡಿಕೊಂಡು ದೀಪನ ಇಡಬೇಕಾಗುತ್ತೆ. ಇವಾಗ ಈ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲು ದೀಪ ಇಡೋ ಜಾಗನ ಸ್ವಲ್ಪ ಗೋಮೂತ್ರ, ಅರಿಶಿಣದ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಒರೆಸ್ಕೊಳ್ಳಿ. ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಅದ್ರ ಮೇಲೆ ಒಂದು ಮಣೆನೋ ಅಥವಾ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಅಥವಾ ಗೋಧಿ ಅಥವಾ ನವಧಾನ್ಯಗಳು ಇದರಲ್ಲಿ ಯಾವುದಾದ್ರೂ ಸರಿ, ಅದ್ರ ಮೇಲೆ 2 ವಿಳೆದೆಲೆ ಇಟ್ಬಿಟ್ಟು ವಿಳೆದೆಲೆ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಎಲ್ಲನೂ ಹಾಕಬೇಕು. ಅದ್ರ ಮೇಲೆ ನೀವು ಈ ದೀಪವನ್ನು ಇಡಬೇಕು. ಕಾಮಾಕ್ಷಿ ದೀಪ ದೊಡ್ಡ ದೀಪ ಹಚ್ಚೋದಾದ್ರೆ ಹಚ್ಬೋದು, ಅಥವಾ ಯಾವುದೇ ದೀಪ ಆದರೂ ಪರವಾಗಿಲ್ಲ. ಅಂದರೆ ಮಣ್ಣಿನ ದೀಪ, ಹಿತ್ತಾಳೆ ದೀಪ ಈ ರೀತಿ, ಮತ್ತು ಬೆಳ್ಳಿ ದೀಪ ಈ ರೀತಿಯೂ ಕೂಡ ನೀವು ಹಚ್ಬೋದು. ಒಟ್ಟಿನಲ್ಲಿ ನೀವು ಯಾವ ದೀಪ ತೊಗೊಂಡಿರ್ತೀರೋ ಆ ದೀಪ ಮಾತ್ರ ದೊಡ್ಡದಾಗಿರಬೇಕು. ಕಾಮಾಕ್ಷಿ ದೀಪವನ್ನು ಚೆನ್ನಾಗಿ ತೊಳೆದುಬಿಟ್ಟು ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಬೇಕು. ನೀವು ಸಿದ್ಧತೆ ಮಾಡ್ಕೊಂಡಿರುವ ಜಾಗದಲ್ಲಿ ಆ ದೀಪನ ಪ್ರತಿಷ್ಠಾಪನೆ ಮಾಡಬೇಕು.
ಆನಂತರ ಆ ದೀಪಕ್ಕೆ ದೇವಿನ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಮನೆ ದೇವನ ಪ್ರಾರ್ಥನೆ ಮಾಡಿಕೊಂಡು ಎಣ್ಣೆ ಅಥವಾ ತುಪ್ಪನ ಹಾಕಬೇಕು. ನೀವು ಕಾಮಾಕ್ಷಿ ದೀಪಕ್ಕೆ ತುಪ್ಪ ಹಾಕ್ಬಿಟ್ಟು ದೀಪ ಹಚ್ತೀರಾ ಅಂತ ಅಂದರೆ, ತುಪ್ಪದಿಂದ ದೀಪವನ್ನು ಬೆಳಗಿದ ಮೇಲೆ ಅದರ ದರ್ಶನವನ್ನು ಮಾಡಿದ್ರೆ ಅತ್ಯುತ್ತಮ ಫಲ ನಿಮಗೆ ಸಿಗುತ್ತೆ. ಎರಡನೇದಾಗಿ ನೀವು ಎಳ್ಳೆಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚಿರ್ತೀರಾ ಅಂತ ಅಂದರೆ ಇದು ಕೂಡ ತುಂಬ ಉತ್ತಮ ಫಲನೇ ನಿಮಗೆ ಕೊಡುತ್ತೆ. ಇನ್ನು ಮೂರನೇದಾಗಿ ತೆಂಗಿನಕಾಯಿ ಎಣ್ಣೆ. ತೆಂಗಿನಕಾಯಿ ಎಣ್ಣೆ ಹಾಕಿ ದೀಪವನ್ನು ಹಚ್ಚೋದ್ರಿಂದ ಇದು ಮಧ್ಯಮ ಫಲ ಕೊಡುತ್ತೆ. ಒಟ್ಟಿನಲ್ಲಿ ತುಪ್ಪ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ಈ ರೀತಿ ಎಣ್ಣೆಗಳನ್ನು ಹಾಕ್ಬಿಟ್ಟು ನೀವು ಅಖಂಡ ದೀಪವನ್ನು ಹಚ್ಬೋದು. ಎಣ್ಣೆ ಹಾಕಿದ ಮೇಲೆ 2 ಎಳೆ ಬತ್ತಿನ ತಗೋಬೇಕು. ಸ್ವಲ್ಪ ಉದ್ದವಾದ ಬತ್ತಿನೇ ತಗೊಳ್ಳಿ, ಉದ್ದವಾಗಿರಬೇಕು. ಏಕೆಂದರೆ ನೀವು ಎಷ್ಟು ದಿನ ಹಚ್ಚಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಉದ್ದವಾದ ಬತ್ತಿನ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಒಸ್ತಿ ಇಟ್ಕೊಳ್ಳಿ. ದೀಪಕ್ಕೆ ಎಣ್ಣೆ ಅಥವಾ ತುಪ್ಪನ ಹಾಕಬೇಕು, ಆಮೇಲೆ ಬತ್ತಿಯನ್ನು ಹಾಕಬೇಕು. ದೇವ್ರನ್ನ ಸ್ಮರಣೆ ಮಾಡ್ತಾ ಒಂದು ತುಪ್ಪದ ಬತ್ತಿಯಿಂದ ಆ ದೀಪನ ಹಚ್ಚಬೇಕು. ಅಂದರೆ ನೀವು ಆರತಿ ಎಲ್ಲ ಬೆಳಗ್ತಿರಲ್ವ, ಆ ಕರ್ಪೂರದ ಆರತಿ ಒಳಗಡೆ 2 ತುಪ್ಪದ ಬತ್ತಿನ ಇಟ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಆ ದೀಪವನ್ನು ಹಚ್ಚಬೇಕು. ಆ ನಂತರ ಆ ದೀಪದ ಒಳಗಡೆ 1 ರೂಪಾಯಿ ಕಾಯಿನ್ನ ಹಾಕಬೇಕು. ದುರ್ಗಾದೇವಿನ ಪ್ರಾರ್ಥನೆ ಮಾಡ್ತಾ 1 ರೂಪಾಯಿ ಕಾಯಿನ್ನ ಅದರೊಳಗಡೆ ಹಾಕಿ ಈ ರೀತಿ ಆ ದೀಪನ ಹಚ್ಚಬೇಕು. ನವರಾತ್ರಿ ಪೂರ್ಣ ಆಗೋವರೆಗೂ ಕೂಡ ಆ ದೀಪ ಉರಿತಾನೆ ಇರಬೇಕು. ಅಖಂಡ ದೀಪವನ್ನು ಹಗಲು ರಾತ್ರಿ ಅದನ್ನು ಕಾವಲು ಕಾಯ್ತಾ ಇರಬೇಕು, ಅಂದರೆ ಅದನ್ನು ನೋಡ್ಕೊಳ್ತಾ ಇರಬೇಕು ಅಂತ ಅರ್ಥ. ತುಪ್ಪ ಹಾಕಿದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಅದನ್ನು ನೀವು ಅನುಕೂಲ ಇದ್ದವರು ಮಾತ್ರ ತುಪ್ಪವನ್ನು ಹಾಕ್ಬೋದು, ಇಲ್ಲ ಅಂದರೆ ನೀವು ಎಣ್ಣೆ ಹಾಕ್ಬಿಟ್ಟು ದೀಪವನ್ನು ಹಚ್ಕೋಬೋದು. ಹುಷಾರಾಗಿ ನೋಡ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲಿ ಹೂ ಇಡುವಾಗ ಅಥವಾ ದೇವ್ರ ಮನೆ ಬಾಗಿಲನ್ನು ಓಪನ್ ಮಾಡುವಾಗ ನಿಧಾನವಾಗಿ ಓಪನ್ ಮಾಡೋದು ಅಥವಾ ಕ್ಲೋಸ್ ಮಾಡಬೇಕಾದ್ರೂ ಅಷ್ಟೇ ನಿಧಾನವಾಗಿಯೇ ಮಾಡಬೇಕು. ಈ ರೀತಿ ಆದಷ್ಟು ದೀಪನ ಶಾಂತ ಆಗದೆ ಇರೋ ರೀತಿಯಲ್ಲಿ ಹುಷಾರಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಮತ್ತು ಮನೆನೂ ಕೂಡ ಅಷ್ಟೇ ತುಂಬಾ ಶುದ್ಧವಾಗಿರಬೇಕು. ನಾನ್ ವೆಜ್ ಮಾಡೋದೇ ಆಗಿರ್ಬೋದು, ತಿನ್ನೋದೇ ಆಗಿರ್ಬೋದು, ಮತ್ತು ಮನೆಯವ್ರಿಗೂ ಕೂಡ ಅಷ್ಟೇ ಯಾವುದೇ ರೀತಿ ನಾನ್ ವೆಜ್ಜನ್ನು ಮನೆಯಲ್ಲೂ ಕೂಡ ಮಾಡಬಾರ್ದು. ಈ ನವರಾತ್ರಿಯ 9 ದಿನಗಳೂ ಕೂಡ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು ಮತ್ತು ಬ್ರಹ್ಮಚರ್ಯವನ್ನು ಕೂಡ ಪಾಲಿಸಲೇಬೇಕು. ಇನ್ನು ಯಾರ್ದಾದ್ರೂ ಮನೆಯಲ್ಲಿ ಪೀರಿಯಡ್ ಸ್ಟೇಟ್ ಇದ್ದರೆ ಇದನ್ನೆಲ್ಲ ಹುಷಾರಾಗಿ ನೋಡ್ಕೋಬೇಕು. ದೀಪನ ಹಚ್ಚೋದು ಹೆಚ್ಚಲ್ಲ, ಅದನ್ನು ಹಾಗೇನೆ ನಾವು ತುಂಬಾ ಮಡಿಯಿಂದ ಶುದ್ಧವಾಗಿ ನೋಡ್ಕೋಬೇಕು. ಈ ನವರಾತ್ರಿಯ 9 ದಿನಗಳು ಕೂಡ ನೀವು ಎಣ್ಣೆ ಹಾಕುವಂಥ ಸಮಯದಲ್ಲೂ ಕೂಡ ಕೈಕಾಲು ಮುಖ ತೊಳ್ಕೊಂಬಿಟ್ಟು ದೀಪಕ್ಕೆ ಎಣ್ಣೆ ಹಾಕುವಂಥದ್ದು. ಪ್ರತಿದಿನ ಹೀಗೆ ಆ ದೀಪವನ್ನು ನೋಡ್ಕೋಬೇಕು. ನೀವು ಎಣ್ಣೆ ಹಾಕಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ಊದ್ಬತ್ತಿಯಿಂದನೋ ಅಥವಾ ಬೆಂಕಿ ಕಡ್ಡಿಯಿಂದನೋ ಬತ್ತಿನ ನಿಧಾನವಾಗಿ ಮುಂದಕ್ಕೆ ಸರಿಸ್ಬೇಕು.
ಇನ್ನು ದೀಪಕ್ಕೆ ಎಣ್ಣೆ ಹಾಕುವಾಗಲೂ ಕೂಡ ಅಷ್ಟೇ, ಸ್ವಲ್ಪ ಸೈಡಿಂದ ನಿಧಾನವಾಗಿ ಹಾಕಿ. ಯಾಕೆಂದರೆ ಒಂದೊಂದು ಸಲ ಬತ್ತಿ ಮೇಲೆ ಎಣ್ಣೆ ಹಾಕಿದಾಗ ಹಿಂದಕ್ಕೆ ಜಾರ್ಕೊಳ್ಳುತ್ತೆ, ಹಾಗಾಗಿ ದೀಪ ಶಾಂತ ಆಗಿಬಿಡುತ್ತೆ. ಈ ರೀತಿ ಶಾಂತ ಆಗೋದ್ರೆ ಮನಸ್ಸಿನಲ್ಲಿ ಕಳವಳ ಶುರು ಆಗುತ್ತೆ. ಏನು ತೊಂದರೆ ಆಗುತ್ತೋ, ಏನು ಅಪಶಕುನ ಆಗುತ್ತೋ, ದೀಪ ಶಾಂತ ಆಗ್ಬಿಡ್ತಲ್ಲ ಅಂತ ಕೊರಗ್ತೀವಿ. ದೀಪದ ಮುಂದೆ ಒಂದೇ ಒಂದು ಹೂನ ಇಡಬೇಕು. ಪ್ರತಿದಿನ ಹೂನ ಬದಲಾಯಿಸಬೇಕು. ಹೂ ಇಡುವಾಗ ಮತ್ತು ತೆಗೆಯುವಾಗಲೂ ಕೂಡ ಹುಷಾರಾಗಿ ನೋಡಿಕೊಂಡು ಇಡಬೇಕು. ಏಕೆಂದರೆ ಟೆನ್ಷನಿಂದ, ಭಯದಿಂದ ನಾವು ಕೆಲಸ ಮಾಡುವಾಗಲೇ ನಮ್ಮಿಂದ ತಪ್ಪುಗಳು ಆಗುತ್ತೆ, ಮನಸ್ಸಿನಲ್ಲಿ ಕಳವಳ ಶುರು ಆಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೆ, ಹೀಗಾಗೋಯ್ತಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಸಮಾಧಾನವಾಗಿ ಪೂಜೆ ಮಾಡಿ. ಇನ್ನು ಈ ನವರಾತ್ರಿಯಲ್ಲಿ ಉಪವಾಸ ಅಂತೂ ಕಡ್ಡಾಯ ಅಂತೂ ಏನೂ ಇಲ್ಲ, ಇದ್ದರೆ ಒಳ್ಳೆಯದು. ನಿಮ್ಮ ನಿಮ್ಮ ದೇಹ ಸ್ಥಿತಿನ ನೋಡಿಕೊಂಡು, ಆರೋಗ್ಯ ಸ್ಥಿತಿನ ನೋಡ್ಕೊಂಬಿಟ್ಟು ನೀವು ಉಪವಾಸವನ್ನು ಮಾಡ್ಬೋದು. ಈ ರೀತಿ ನೀವು ಅಖಂಡ ದೀಪನ ಮನೆಯಲ್ಲಿ ಹಚ್ಚಿದ ಮೇಲೆ ಕೊನೆ ದಿನ ಅಂದರೆ 9ನೇ ದಿನ ನೀವು ಎಣ್ಣೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಅವತ್ತಿನ ದಿನ ದೀಪದಲ್ಲಿ ಎಷ್ಟು ಎಣ್ಣೆ ಇದೆಯೋ ಅಷ್ಟು ಪೂರ್ತಿಯಾಗಿ ಉರಿದು ದೀಪ ತಂತಾನೇ ಶಾಂತ ಆಗುತ್ತೆ. ಅಂದರೆ 9 ದಿನ ಕಂಪ್ಲೀಟ್ ಆಗಿ 10ನೇ ದಿನಕ್ಕೆ ಅಂದರೆ 9ನೇ ದಿನದ ರಾತ್ರಿ ನೀವು ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಆ ದೀಪದಲ್ಲಿ ಎಷ್ಟು ಎಣ್ಣೆ ಇದೆಯೋ ಅದಷ್ಟು ಖಾಲಿ ಆಗೋ ತನಕ ದೀಪ ಉರಿತಾ ಇರಲಿ. ಕೆಲವು ಸಲ ಏನಾಗುತ್ತೆ, 10ನೇ ದಿನ 11ನೇ ದಿನ ತನಕ ದೀಪ ಉರಿತಾನೆ ಇರುತ್ತೆ. ನಾವು ದೊಡ್ಡ ದೀಪನ ಇಟ್ಟಿರ್ತೀವಲ್ವಾ, ಎಣ್ಣೆ ಹಾಕ್ಬಿಟ್ಟು ಆ ದೀಪಗಳು ಉರಿತಾನೆ ಇರುತ್ತೆ. ಅದಕ್ಕೋಸ್ಕರನೇ 9ನೇ ದಿನ ತನಕ ನೀವು ಎಣ್ಣೆನ ಹಾಕಿ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. 10ನೇ ದಿನ ರಾತ್ರಿ ನೀವು ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಅದರಲ್ಲಿರುವಂಥ ತುಪ್ಪ ಆಗಿರ್ಬೋದು, ಎಣ್ಣೆನೇ ಆಗಿರ್ಬೋದು, ಅದು ಖಾಲಿ ಆಗೋವರೆಗೂ ಹುರಿದು ಅದೇ ತನ್ನಷ್ಟಕ್ಕೆ ತಾನೇ ಶಾಂತ ಆಗುತ್ತೆ. ವಿಜಯದಶಮಿ ಆದಮೇಲೆ ನೀವು ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ತನಕ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಅದನ್ನು ನೀವು ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೋಬೋದು. ಮುಂದಿನ ವರ್ಷ ಅದೇ ದೀಪ ಹಚ್ಬೋದು. ಅಖಂಡ ದೀಪದ ಒಳಗಡೆ ಹಾಕಿರುವಂಥ ಕಾಯಿನು ತುಂಬಾ ಶ್ರೇಷ್ಠವಾದದ್ದು. ನೀವು ಆ ಕಾಯಿನ ಕಳಶದ ಚೆಂಬಲ್ಲಿ ಹಾಕ್ಬೋದು, ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಹಾಕೋಬೋದು, ನಿಮ್ಮ ಪರ್ಸ್ನಲ್ಲಿ ಇಟ್ಕೋಬೋದು. ಇನ್ನು ದೀಪದ ಕೆಳಗಡೆ ನೀವು ಇಟ್ಟಿರುವಂಥ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅಥವಾ ಧಾನ್ಯಗಳೇ ಆಗಿರ್ಬೋದು, ನೀವೇನು ಇಟ್ಟಿರ್ತೀರಲ್ಲ ಅದನ್ನು ಮನೆಯಲ್ಲಿ ಪ್ರಸಾದವಾಗಿ ಮಾಡ್ಕೋಬೋದು. ಅಥವಾ ಈ ಧಾನ್ಯಗಳನ್ನು ನೀವು ಪಕ್ಷಿಗಳಿಗೂ ಕೂಡ ಹಾಕ್ಬೋದು. ಈ ರೀತಿ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಆರಾಧನೆ ಮಾಡಬೇಕು. ಹೇಗೆ ಸೂರ್ಯನ ಬೆಳಕು ಜಗತ್ತಿನ ಅಂಧಕಾರವನ್ನು ನಾಶ ಮಾಡುತ್ತೋ ಅದೇ ರೀತಿ ದೇವಿಯ ಮುಂದೆ ಬೆಳಗಿದ ಜ್ಯೋತಿಯಿಂದ ನಮ್ಮ ಅಂತರಂಗ ಬೆಳಗಿ ಶುಭ ಆಗುತ್ತೆ. ಇನ್ನು ನಿಮಗೆ 9 ದಿನ ಆಗಿಲ್ಲ ಅಂದರೂ ಕೂಡ ಕನಿಷ್ಠ ಪಕ್ಷ ನವರಾತ್ರಿಯಲ್ಲಿ ಒಂದೇ ಒಂದು ದಿನ ಆದ್ರೂ ತುಪ್ಪದ ದೀಪವನ್ನು ಬೆಳಗಿಸಿ. ಇನ್ನು ನವರಾತ್ರಿಯಲ್ಲಿ ಬರುವಂಥ ಲಲಿತಾ ಪಂಚಮಿ ಆ ದಿನ ಹಚ್ಚುವ ದೀಪಕ್ಕೆ ಅತ್ಯಂತ ಮಹತ್ವ ಇರುತ್ತೆ. ಇನ್ನು ನಿಮಗೆ ಯಾವುದಾದ್ರೂ ಮಂತ್ರ, ಸ್ತೋತ್ರಗಳು, ಶ್ಲೋಕಗಳು ಬಂದರೆ ಅದನ್ನು ಹೇಳ್ಕೊಂಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ.
ದೀಪಾರಾಧನೆ ಮಾಡೋದ್ರಿಂದ, ಅಂದರೆ ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಅಸಾಧ್ಯವೆನಿಸಿದ ಕೆಲಸವೂ ಕೂಡ ಸುಲಭವಾಗಿ ಕೂಡಿ ಬರುತ್ತೆ. ನಾವೆಲ್ಲರೂ ಕೂಡ ನವರಾತ್ರಿಯ 9 ದಿನಗಳು ಕೂಡ ಈ ದೀಪವನ್ನು ಬೆಳಗ್ಬಿಟ್ಟು ಸಂಭ್ರಮದಿಂದ ನವರಾತ್ರಿಯನ್ನು ಆಚರಣೆ ಮಾಡೋಣ.